ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Praveen art and songs ಸ್ಟುಡಿಯೋಗೆ ಸ್ವಾಗತ. ಇವತ್ತು ಕೆಲವೊಂದಿಷ್ಟು ಡ್ರಾಯಿಂಗ್ಸ್ ಆರ್ಡರನ್ನು ತೊಗೊಂಡಿದ್ದೀನಿ. ಅದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಹಾಗೆಯೇ ನಾನು ಮಾಡಿರುವಂಥ ಡ್ರಾಯಿಂಗು ನಿಮಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಹಾಗೂ ಏನಾದರೂ ಮಿಸ್ಟೇಕ್ಸ್ ಇತ್ತು ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನು ಕೂಡ ನಾನು ಸರಿಪಡಿಸ್ಕೊಳ್ತೀನಿ. ಯಾರ್ಯಾರಿಗೋ ಸಪೋರ್ಟ್ ಎಲ್ಲ ಮಾಡಿ ಬೆಳೆಸ್ತೀರಾ, ಹಾಗೆ ನಿಮ್ಮ ಕನ್ನಡದವ್ರಿಗೂ ಸ್ವಲ್ಪ ಸಪೋರ್ಟ್ ಮಾಡಿ ಬೆಳೆಸಿ. ಇವತ್ತು ಈ ಮಗುದ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ವಿಡಿಯೋ ಮುಖಾಂತರ.
ಇದನ್ನು ಮೊದಲೇ ಸ್ವಲ್ಪ ಸ್ಮೂತಾಗಿ ಡ್ರಾಯಿಂಗನ್ನು ಮಾಡ್ಕೊಂಡಿದ್ದೆ, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವಾಗ ಅದನ್ನು ರಫ್ ಹಾಕ್ಕೊಂಡು ಅಂದರೆ ಪೋರ್ಟ್ರೇಟ್ ಥರ ಮಾಡ್ತಾಯಿದ್ದೀನಿ. ಅದನ್ನೇ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ ಯಾವ ಥರ ಅಂತ.
ಹೇ ಲಾ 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 ಲಾ. ನಿನ್ನ ಕಣ್ಣಲ್ಲಿದೆ ಒಂದು ಸಂಭಾಷಣೆ, ಇಂದು ನಿನ್ನಲ್ಲಿದೆ ಏನು ಆಕರ್ಷಣೆ. ಹೃದಯದ ಹಾದಿ ಹಿಡಿಯಲೇಬೇಕು ನೀ ಸುಮ್ಮನೆ. ಯಾರಿಗೂ ತೀರದ ಖಾಸಗಿ ಸಂಭ್ರಮ ಪ್ರೀತಿಗೆ. ನಿನ್ನ ಕಣ್ಣಲ್ಲಿದೆ ಒಂದು ಸಂಭಾಷಣೆ, ಇಂದು ನಿನ್ನಲ್ಲಿದೆ ಏನು ಆಕರ್ಷಣೆ. ಹೃದಯದ ಹಾದಿ ಹಿಡಿಯಲೇಬೇಕು ನೀ ಸುಮ್ಮನೆ. ಕಣ್ಣನ್ನು ಮುಚ್ಚಿ ನೋಡಿದರು ಕಾಣುವ ಲೋಕ ಉನ್ಮಾದಕ, ಸಂದಡಿಯಲ್ಲೂ ಕೇಳಿಸುವಂತ ದೂರದ ರಾಗ ಸಮ್ಮೋಹಕ. ನಿನ್ನೆಲ್ಲಿದೆ ಈ ರೀತಿಯ ಸದ್ದಿಲ್ಲದ ಆಮಂತ್ರಣ, ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ರೋಮಾಂಚನ. ಹೇ, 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 ಯಾರಿಗೂ ತೀರದ ಖಾಸಗಿ ಸಂಭ್ರಮ ಪ್ರೀತಿಗೆ.
ಓಕೆ, ಫೈನಲ್ ಇದು ಕಂಪ್ಲೀಟ್ ಆಯಿತು. ವಿಡಿಯೋ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.